ಅಧ್ಯಾಯ ಒಂದು, ಶ್ಲೋಕ ಒಂದು. ಧೃತರಾಷ್ಟ್ರ ಉವಾಚ ಧರ್ಮಕ್ಷೇತ್ರೇ ಕುರುಕ್ಷೇತ್ರೇ ಸಮವೇತಾಯುಯುತ್ಸವಃ ಮಾಮಕಾಂ ಪಾಂಡವೈಶ್ಚೈವ ಕಿಮಕುರ್ವತ ಸಂಜಯ. ಅನುವಾದ: ಧೃತರಾಷ್ಟ್ರನು ಹೇಳಿದನು, ಓ ಸಂಜಯ, ಕುರುಕ್ಷೇತ್ರ ಎಂಬ ಪುಣ್ಯಕ್ಷೇತ್ರದಲ್ಲಿ ನನ್ನ ಮಕ್ಕಳು ಮತ್ತು ಪಾಂಡುವಿನ ಪುತ್ರರು ಏನು ಮಾಡಿದರು ಎಂದು ಗೀತೆಯ ಮೊದಲ ಶ್ಲೋಕದಲ್ಲಿ ಧೃತರಾಷ್ಟ್ರನ ಪ್ರಶ್ನೆಯಿಂದಲೇ ಆರಂಭಗೊಂಡಿದೆ. ಪರಶುರಾಮನಿಂದ ಸುತ್ತಲೂ ಐದು ಸರೋವರ ನಿರ್ಮಿಸಲ್ಪಟ್ಟ ಧರ್ಮಕ್ಷೇತ್ರ ಎಂದೆನಿಸಿದ ಈ ಯುದ್ಧ ಭೂಮಿಯನ್ನು ಧರ್ಮಕ್ಷೇತ್ರ, ಅನಂತರ ಕುರು ಎಂಬ ರಾಜನ ಕಾಲದಲ್ಲಿ ಪರಮಧಾರ್ಮಿಕ ಕ್ಷೇತ್ರವಾಗಿಯೂ ಕುರುಕ್ಷೇತ್ರವಾಯಿತು. ಇಲ್ಲಿಯೇ ಇದನ್ನು ಧರ್ಮಕ್ಷೇತ್ರ ಕುರುಕ್ಷೇತ್ರ ಎಂದು ತಿಳಿಸಿದ್ದಾರೆ. ನಮ್ಮ ಹೃದಯ ಎಂಬುದೇ ಧರ್ಮಕ್ಷೇತ್ರ. ಯಾವುದು ಧರ್ಮ, ಯಾವುದು ಅಧರ್ಮ ಎಂದು ತೀರ್ಮಾನ ಮಾಡುವ ಮನಸ್ಸೇ ಕುರುಕ್ಷೇತ್ರ. ಮನಸ್ಸಿನ ಸಂಘರ್ಷಣೆಯೇ ಮಹಾಭಾರತ ಯುದ್ಧ. ಕುರುಡು ಧೃತರಾಷ್ಟ್ರ ಸಂಜಯನಲ್ಲಿ ಕೇಳಿದನು, ಹೋರಾಟ ಬಯಸಿ ಎದುರು ಬದುರಾದ ನನ್ನವರು ಮತ್ತು ಪಾಂಡವರು ಏನು ಮಾಡಿದರೆಂದು. ಆಳುವ ದೊರೆಯಾಗಿದ್ದ ಧೃತರಾಷ್ಟ್ರವು ತನ್ನ ದೌರ್ಬಲ್ಯವನ್ನು ವ್ಯಕ್ತಪಡಿಸುತ್ತಿರುವುದು ಈ ಶ್ಲೋಕದಲ್ಲಿ ಸ್ಪಷ್ಟವಾಗಿ ಕಾಣುತ್ತದೆ. ಅಧ್ಯಾಯ ಒಂದು ಶ್ಲೋಕ ಎರಡರಲ್ಲಿ ಮತ್ತೆ ನಾನು ಸಿಗುತ್ತೇನೆ. ನಾನು ನಿಮ್ಮ ಪ್ರೀತಿಯ ಮಂಜುಶ್ರೀ. ನಿಮಗೆ ಶ್ಲೋಕ ಕಂಟಿನ್ಯೂಸ್ ಆಗಿ ನನ್ನ ವೀಡಿಯೋಸ್ಗಳು ನಿಮಗೆ ಸಿಗಬೇಕಾದ್ರೆ ನೀವು ಖಂಡಿತವಾಗಿಯೂ ಸಬ್ಸ್ಕ್ರೈಬ್ ಮಾಡಬೇಕು. ಯಾಕೆಂದರೆ ಸಬ್ಸ್ಕ್ರೈಬ್ ಮಾಡೋದ್ರಿಂದ ನಾನು ಡೈಲಿ ಏನು ಅಪ್ಡೇಟ್ಸ್ ಮಾಡ್ತಾ ಇರ್ತೇನೆ, ಶ್ಲೋಕ ಒಂದಾಗಿರ್ಬೋದು, ಎರಡು ಆಗಿರ್ಬೋದು, ನೆಕ್ಸ್ಟ್ ಅಧ್ಯಾಯಗಳಾಗಿರ್ಬೋದು, ನಿಮಗೆ ಫಸ್ಟಾಗಿ ಸಿಗುತ್ತೆ. ಯಾಕಂದರೆ ನಿಮಗೆ ಬೋರ್ಸ್ ಆಗೋದಿಲ್ಲ. ಕೆಲವರಿಗೆ ಇಂಟ್ರೆಸ್ಟ್ ಇರುತ್ತೆ. ತುಂಬ ವೀಡಿಯೋಸ್ಗಳಾದಾಗ ನಮ್ಗೆ ಏನು ಅನಿಸುತ್ತೆ ಅಂದರೆ ಅದ್ರ ಮೇಲೆ ಇಂಟ್ರೆಸ್ಟ್ ಹೋಗುತ್ತೆ, ಇಷ್ಟು ನೋಡಬೇಕಲ್ಲ ಅಂತ ಹೇಳಿ. ಸೊ ಅದಕ್ಕೆ ಹೇಳ್ತಿರೋದು, ಸಬ್ಸ್ಕ್ರೈಬ್ ಮಾಡಿದ ತಕ್ಷಣ ನಾನು ಏನು ಶೇರ್ ಮಾಡಿರ್ತೇನೆ ಫಸ್ಟ್ ನೋಟಿಫಿಕೇಶನ್ ನಿಮಗೆ ಬರುತ್ತೆ. ಆವಾಗ ಡೈಲಿ ಅಪ್ಡೇಟ್ಸ್ಗಳನ್ನು ನೀವು ಡೈಲಿ ನೋಡ್ಬೋದು.